Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ಸ್ನ ಸ್ಕಿಪ್ ಮಾಡ್ದಿರೆ ಪೂರ್ತಿ ನೋಡಿ. ಇವತ್ತಿನ ವ್ಲಾಗ್ಸಲ್ಲಿ ಏನೇನು ಸ್ಪೆಷಲ್ ಇರುತ್ತೆ, ಏನೇನು ರೆಸಿಪಿಗಳನ್ನ ಮಾಡ್ಕೋತೀನಿ ಅಂತ ಹೇಳಿ ಕೊನೆವರೆಗೂ ನೋಡ್ತಾ ಇರಿ. ವಿಡಿಯೋ ಕೊನೆಯಲ್ಲಿ ಒಂದು ಕಳಶದ ಕಾಯಿಗಳು ಏನಿರುತ್ತೆ, ನಾವು ಪೂಜೆಗೆ ಯೂಸ್ ಮಾಡ್ತೀವಲ್ಲ, ಆ ಕಾಯಿನ ನಾವು ಯಾವ್ದಾನ ಒಂದು ಸ್ವೀಟಿಗೆ ಬಳಸಬೇಕಾಗತ್ತೆ. ಆ ಸ್ವೀಟನ್ನ ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಬೆಲ್ಲದಿಂದ ಕೊಬ್ಬರಿ ಬರ್ಫಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಪಾಯಸ ಮತ್ತು ಪದೇ ಪದೇ ಯಾವಾಗೂ ಒಬ್ಬಟ್ಟು ಮಾಡ್ಕೊಂಡು ಇರೋಕ್ಕಾಗಲ್ವಲ್ಲ, ತುಂಬ ಸಿಂಪಲಾಗಿ ಕೇವಲ ಹತ್ತು ನಿಮಿಷ ಅಲ್ಲಿ ಮಾಡ್ಕೋಬೋದಾದಂಥ ಕೊಬ್ಬರಿ ಬರ್ಫಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದಿರ ಪೂರ್ತಿ ನೋಡಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಮತ್ತು ಡೈಲಿ ನಾನು ಬೇರೆ ಬೇರೆ ರೆಸಿಪಿಯೊಂದಿಗೆ ಡೈಲಿ ಸಿಗ್ತೀನಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವಿಪರೀತ ಕೆಮ್ತಾ ಇದ್ದಾನೆ ಇವತ್ತು. ಸ್ಟೈಲ್ ಒಂದು. ಸೊ ಇದೆಲ್ಲ ಲವಂಗನ ಕುಡಿಸ್ತೀನಿ ಹನಿ ಜೊತೆ ಒಂದು ಟೈಮು. ಸೊ ಅವನಿಗೆ ಕಂಟಿನ್ಯೂ ನಾನು ಬೆಳಿಗ್ಗೆ ಟೈಮ್ ಇರಲ್ಲ ಮೇನು, ಸೊ ಬೆಳಿಗ್ಗೆ ಟೈಮ್ನ ಕುಡಿಸ್ಬೇಕಾಗತ್ತೆ. ಹಾಗೆ ಇವತ್ತು ಇಲ್ಲಿ ಅಜ್ವಾನ್ ಕೂಡ ತೊಗೊಂಡಿದ್ದೀನಿ, ಓಮ್ ಕಾಳು. ಸೊ ಇದೇನಿದೆ ಒಂದು ಸ್ವಲ್ಪ ಬಿಸಿ ತವ ಮೇಲೆ ಚೆನ್ನಾಗಿ ಬಿಸಿಯಾಗಿದೆ. ಸೊ ಈ ರೀತಿ ಹುರಿದ್ಬಿಟ್ಟು ಅವ್ರು ಬರ್ಕೊಳ್ಳೋ ಒಂದು ಅಡಿ ಜಾಗ ದೂರನ ಇಟ್ಟು ಇಟ್ಟರೆ ಅದರ ಫ್ಲೇವರ್ ಏನಿದೆ ಸೊ ಅವ್ರಿಗೆ ಹೋಗ್ತಾ ಇದ್ದರೆ ಸೊ ಕಫ ಏನಿರುತ್ತೆ ಸೊ ಅದೆಲ್ಲನೂ ಕಡಿಮೆ ಆಗುತ್ತೆ. ನಾನು ಸುಮಾರು ಚಿಕ್ಕ ಮಕ್ಕಳಿಂದ ಇದೆಲ್ಲ ಮಾಡ್ತಾ ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ನೋಡಿ ಒಳ್ಳೆ ಘಮ ಬರ್ತಾ ಇದೆ. ಅದಕ್ಕೋಸ್ಕರ ಅವನಿಗೂ ಇಲ್ಲೇ ಗುಂಡ್ರಿಸ್ಕೊಂಡಿದ್ದೀನಿ ಕಿಚನಲ್ಲಿ. ಸೊ ಇದರ ಫ್ಲೇವರ್ ತಗೊಂಡಂಗೆಲ್ಲನೂ ಸೊ ನಮಗೆ ತುಂಬಾ ಒಳ್ಳೆ ಕೆಮ್ಮಿಗೆಲ್ಲ ರಿಲೀಫ್ ಅನಿಸುತ್ತೆ. ಮೂಗು ಕಟ್ಟಿದರೆ ಅದೆಲ್ಲ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ. ನೋಡಿ ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ಸೊ ಕಟ್ಬಿಟ್ಟು ಒಂದು ಪಟ್ನ ಥರ ಮಾಡಿ ಇಡಬೇಕಾಗತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ಇದು ಕಟ್ಟಿದ್ದೀನಿ ಇವಾಗ. ಸೊ ಮಕ್ಕಳಿಗೆ ಏನಿದೆ ಗೊತ್ತಾ, ಸ್ವಲ್ಪ ಬೆಚ್ಚಗಿರುವಾಗ ಸೊ ಈ ರೀತಿಯಾಗಿ ಕಾಲಿಗೆ ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ನಮ್ಮ ಕೈ ಮುಟ್ಕೊಂಡು ಈ ಥರ ಮುಟ್ಟಿದ್ರೆ ಅವ್ರಿಗೆ ಒಂಥರ ಕಫ ಅದೆಲ್ಲನೂ ಸ್ವಲ್ಪ ರಿಲೀಫ್ ಅನಿಸುತ್ತೆ. ವಾಸನೆ ತಗೋಚಿನಿ ವ್ಯಾ ಅನ್ಬಾರ್ದು, ಹೇಳಿ ಸ್ವಲ್ಪ ಬೆನ್ನಿಗೆ. ಸೊ ಆ ಥರ ಮಾಡಿದ್ರೆ ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ. ತುಂಬ ಬಿಸಿ ಇದೆ. ಮತ್ತು ಅವ್ನು ಮಲ್ಕೊಳ್ಳೋ ಅಂಥ ಜಾಗದಲ್ಲಿ ಇಡ್ತೀನಿ. ಬಿಸಿ ಇದೆಯಾ? ಏನಾಗಲ್ಲ, ಸುಮ್ಮನೆ ಅಲ್ಲಿ ಇಟ್ಬಿಡು. ನೋಡಿ ನಂಗೆ ಡಬಲ್ ಕೆಲಸ ಕೊಡ್ತಾ ಇದೀಯ ಚೀನಿ ನೀನು. ನೋಡು ಇದೆಲ್ಲ ಗಲೀಜು ಮಾಡಿಬಿಟ್ಟೆ. ಇಟ್ಬಿಡು, ಬಾ ಅಲ್ಲಿ ಹೋಗೋಣ ಬಾ.
ಸೊ ಇದೆಲ್ಲ ಮನೆ ಮದ್ದುಗಳನ್ನ ನಾನು ಅವಾಗವಾಗ ಮಾಡ್ಕೊತಾ ಇರ್ತೀನಿ, ಯಾಕಂದರೆ ಅವ್ರು ಹುಟ್ಟಿದಾಗಿಂದ. ಸೊ ನಾನು ಇದೆಲ್ಲ ಟ್ರೈ ಮಾಡಿದ್ಮೇಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು. ಸೊ ಎಲ್ಲದಕ್ಕೂ ನಾವು ಸಿರಫು ಅದೆಲ್ಲ ಮಕ್ಕಳಿಗೆ ರೂಢಿ ಮಾಡಿದ್ರೆ ಅದೇ ರೂಢಿ ಆಗೋಗುತ್ತೆ. ಫಸ್ಟು ಮನೆಯಲ್ಲಿರುವಂಥ ಹಳೆ ಕಾಲದವರೆಲ್ಲನೂ ಸೊ ಈ ರೀತಿ ಎಲ್ಲ ನಮ್ಮಮ್ಮ ನಮಗೆಲ್ಲ ಈ ಥರ ಮಾಡ್ಕೊತಾಯಿದ್ರು. ನಾನು ಅದೇ ರೀತಿ ಟ್ರೈ ಮಾಡ್ತೀನಿ. ನಾವು ಫಸ್ಟಿಂದ ಏನು ರೂಢಿ ಮಾಡ್ತೀವೋ ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಅದಕ್ಕೋಸ್ಕರ ಅಂತ ಹನಿ ರೆಡಿಯಾಗಿ ಇಟ್ಟಿರ್ತೀನಿ ನಾನು, ಮುಚ್ಚಿಟ್ಟಿರ್ತೀನಿ. ಇಲ್ಲಾಂದರೆ ಒಟ್ಟಿಗೆ ಬೇಕಾದ್ರೆ ಕುಡಿದು ಬಿಡ್ತಾನೆ ನಾನು ಇಲ್ಲದೆ ಇರೋ ಟೈಮಲ್ಲಿ ಅಂತ ನನ್ನ ಮಗ. ಸೊ ಅದಕ್ಕೋಸ್ಕರ ಇವತ್ತು ಈ ರೀತಿ ಕಲಸಿ ಕುಡಿಸ್ತೀನಿ. ಬೆಳಿಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಲಿ ಕುಡಿಸಿದ್ರೆ ತುಂಬಾ ಒಳ್ಳೆಯದು. ಬಟ್ ನಾನು ಇರಲ್ಲ ಮನೇಲಿ, ನಮ್ಮ ಮನೆಯವ್ರಿಗೆ ಗೊತ್ತಾಗಲ್ಲ ಅಂಥೇಳಿ. ಸೊ ಇದು ಅವಾಗಿಂದ ಅವಾಗೆ ಬಿಸಿ ಮಾಡಿ ಕುಡಿಸ್ಬೇಕು ಮಕ್ಕಳಿಗೆ. ನೋಡಿ ಈ ರೀತಿ ನೆಕ್ಕಿಸ್ಬೇಕು. ತಿನ್ನಿ ಚಿನ್ನಿ, ಆ ಮಾಡು, ಗುಡ್ ಬಾಯ್. ವಾವ್, ಚೆನ್ನಾಗಿದೆಯಲ್ಲ, ಗುಡ್ ಬಾಯ್. ಹಾಂ, ವೆರಿ ಗುಡ್. ಸೊ ನೋಡಿ, ಕಳಸದ ಕಾಯಿ ಏನಿತ್ತು, ಸೊ ಅದನ್ನು ಕ್ಲೀನಾಗಿ ತುರಿದ್ಬಿಟ್ಟು ಈ ರೀತಿ ಮಿಕ್ಸಿ ಹಾಕಿ ಪುಡಿನ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಇದ್ದರೆ ಕೊಬ್ಬರಿ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಈ ಕಪ್ಪಿಂದ ಎರಡು ಕಪ್ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ ಆಗುವಷ್ಟು ಬೆಲ್ಲ. ಸೊ ಇಷ್ಟಾದರೆ ಸ್ವೀಟ್ ಕರೆಕ್ಟಾಗುತ್ತೆ ಮೈಲ್ಡಾಗಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪ ಗಿಪ್ಪ ಏನು ಬೇಕಾಗಲ್ಲ, ಒಂಚೂರು ಬೇಕಾಗುತ್ತೆ ಅಷ್ಟೇ ತುಪ್ಪ. ಸೊ ಬನ್ನಿ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ಕಡಾಯಿಗೆ ಬೆಲ್ಲನ ಕರಗಿಸ್ಕೊಳ್ಳೋಣ. ಏನಾನ ಕಸ ಏನಾನ ಇರುತ್ತೆ ಕಲ್ಲು ಅದೆಲ್ಲ ಅಂಥೇಳಿ ಸ್ವಲ್ಪ ನೀರು ಹಾಕಿ ಬರೀ ಬೆಲ್ಲ ಮಾತ್ರ ಕರಗಿಸ್ಕೋತೀನಿ. ಸೊ ಇಲ್ಲಿ ಬೆಲ್ಲ ಕರಗ್ತಾ ಇರಲಿ ಫ್ರೆಂಡ್ಸ್. ಬೆಲ್ಲ ಕರಗೋ ಅಷ್ಟರಲ್ಲಿ ಈ ಕಡೆ ಕೊಬ್ಬರಿನ ನಾವು ಒಂದು ಕಡಾಯಿ ತೊಗೋಬೇಕು, ದಪ್ಪ ತಳ ಇರುವಂಥ ಕಡಾಯಿ ತೊಗೊಂಡು. ಸೊ ಈ ಕೊಬ್ಬರಿ ಎಲ್ಲನೂ ಹಸಿ ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ನೀರು ಡ್ರೈ ನೀರಂಶ ಇರುತ್ತೆ. ಸೊ ಅದರಿಂದ ಈ ನೀರೆಲ್ಲ ಕಡಿಮೆ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಡಿಮೆ ಉರಿಯಲ್ಲಿ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ ಇದು ಕೊಬ್ಬರಿ ಬರ್ಫಿ ಮಾಡ್ಕೊಳ್ಳೋದಕ್ಕೆ. ಕೊಬ್ಬರಿನ ಚೆನ್ನಾಗಿ ತಳ ಅಂಟ್ಕೋಬಾರ್ದು, ಹಾಗೆ ತಿರ್ಗಿಸ್ಕೋತಾ ಇರಬೇಕು. ಒಂದು ಚೆನ್ನಾಗಿ ಇದರಲ್ಲಿ ತ್ಯಾಮಾಂಶ ಏನಿರುತ್ತೋ ಸೊ ಅದೊಂದು ಚೂರು ಕೊಬ್ಬರಿ ಡ್ರೈ ಥರ ಆಗಬೇಕು ಅಲ್ಲಿವರೆಗೂ ಇದನ್ನು ಹಾಗೆ ಕೈ ಬಿಡಲಾರ್ದೆ ತಿರ್ಗಿಸ್ತಾ ಇರ್ಬೇಕು ಫ್ರೆಂಡ್ಸ್ ಇದಕ್ಕೆ. ಮತ್ತು ಬೆಲ್ಲ ಕರಗಿದ ಮೇಲೆ ಹಾಕಿ ಏಲಕ್ಕಿ ಪುಡಿ ತುಂಬಾ ಈಸಿಯಾಗಿ ಯಾರು ಬೇಕಾದರೂ, ಮತ್ತು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಮತ್ತು ಕಳಶದ ಕಾಯಿನ ಸ್ವೀಟೇ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಸ್ವೀಟ್ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ ಇವಾಗ ಒಬ್ಬಟ್ಟು ಮಾಡ್ಕೋಬೋದಾಗಿತ್ತು. ಸೊ ಒಬ್ಬಟ್ಟು ಮಾಡ್ಕೊಳ್ಳೋಕೆಲ್ಲ ಟೈಮ್ ಇರಲ್ಲ ಅಂಥೇಳಿ ಇದು ಬೇಗ ಮಾಡ್ಕೋಬೋದು, ಮತ್ತು ತುಂಬಾ ಒಳ್ಳೇದು ಕೂಡ. ಡೈಲಿ ಒಂದೊಂದು ಪೀಸ್ ಎತ್ತು ತಿನ್ಕೋಬೋದು. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಈ ಥರ. ಫಸ್ಟೆಲ್ಲ ಮಾಡ್ತಾಯಿದ್ದೆ. ಸೊ ಮೊನ್ನೆ ಕಾಯಿ ಬಲ್ತಿರೋ ಕಾಯಿ ತುಂಬ ಚೆನ್ನಾಗಿತ್ತು. ಸೊ ಒಬ್ಬಟ್ಟು ಮಾಡಿದರೆ ಚೆನ್ನಾಗಾಗುತ್ತೆ ಈ ಕಾಯಿಗೆ. ಇನ್ನು ಬೇಳೆ ಒಬ್ಬಟ್ಟು ಮಾಡಿದ್ನಲ್ಲ, ಒಂದು ಒಂದು ತಿಂಗಳು ಆಗಿಲ್ಲ ನಾನು ಮಾಡಿ, ಇನ್ನು ಮತ್ತೆ ಎಲ್ಲಿ ಮಾಡ್ಕೊಳ್ಳೋದು ಅಂಥೇಳಿ ಸೊ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಹೊಡೆಯುವಂಥ ಕಾಯಿಗೆ ನಾನು ಒಬ್ಬಟ್ಟನ್ನ ಮಾಡ್ಕೋತೀನಿ, ಕಾಯಿ ಒಬ್ಬಟ್ಟು. ಇಷ್ಟು ಕಾಯಿ ಇದ್ದರೆ ಸಾಕು, ಎಷ್ಟೊಂದು ಒಬ್ಬಟ್ಟಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಇವಾಗ ಒಂದು ಜರಡಿ ತಗೊಂಡು ಸೋಸ್ಕೊಂಡು ಈ ಕೊಬ್ಬರಿನ ಸೇರಿಸ್ಕೊತೀನಿ. ಯಾಕಂದರೆ ಏನಾದರೂ ಕಸ ಕಲ್ಲು ಅದೆಲ್ಲ ಇರುತ್ತೆ ಕೆಲವೊಂದು ಬೆಲ್ಲ ಅಲ್ಲಿ, ಅದಕ್ಕೋಸ್ಕರ ಇಷ್ಟಾದರೆ ಸಾಕು.
ಇವಾಗ ಚೆನ್ನಾಗಿ ಬೆಲ್ಲ ಬೆಲ್ಲ ಮತ್ತು ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕಡಿಮೆ ಉರಿನೇ ಇರಬೇಕು, ಹೈ ಫ್ಲೇಮ್ ಇರಬಾರ್ದು ಇದು ನೋಡಿ. ಸೊ ಈ ರೀತಿ ಇರಬೇಕು. ಸೊ ನೋಡಿ, ಇನ್ನೇನು ಆಗುತ್ತೆ ಅನ್ನೋ ಟೈಮಲ್ಲಿ ನಾವು ಸೊ ಏಲಕ್ಕಿ ಪುಡಿ ಏನಿದೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಏಲಕ್ಕಿ ಫ್ಲೇವರು. ಗಸಗಸೆ ಕೂಡ ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಗಸಗಸೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಹಂಗೆ ತಿರುಗಿಸ್ಕೋತಾ ಇರಬೇಕು, ತಳ ಅಂಟಬಾರ್ದು. ಒಂಚೂರು ತುಪ್ಪ ಹಾಕೋತೀನಿ ಇವಾಗ, ಒಂದು ಸ್ವಲ್ಪ ಸ್ವಲ್ಪ ಹ್ಞೂ ಇಷ್ಟು ಸಾಕು. ಮತ್ತು ಒಂದು ಸ್ವಲ್ಪ ಇಲ್ಲಿ ಒಂದು ತಟ್ಟೆಗೆ ನಾನು ಈ ಥರ ಏನಿದೆ ಸೊ ಇದನ್ನು ಒಂದು ರೆಡಿ ಮಾಡ್ಕೋಬೇಕು ಪ್ಲೇಟ್ನ. ನಾವು ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ತಟ್ಟೆಗೆ ಒಂದು ತುಪ್ಪ ಸವರಿ ಸೊ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಇಲ್ಲಿ ಹೂರ್ಣ ಅದು ಕೊಬ್ಬರಿದು ರೆಡಿ ಆಗುವಷ್ಟರಲ್ಲಿ ಸೊ ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ರೆಡಿ ಆಗ್ಬಿಡುತ್ತೆ ಇದು. ನೋಡಿ, ಈ ಥರ ಬಿಡಿ ಬಿಡಿ ಇರಬಾರ್ದು, ಇದು ಒಂದು ಗೂಡ್ಬೇಕು. ಅಲ್ಲಿ ಗಂಟ ಇದನ್ನು ನಾವು ಫ್ರೈ ಮಾಡ್ಕೊತಾ ಇರಬೇಕು. ಅವಾಗ ನಮಗೆ ಬರ್ಫಿ ಅನ್ನೋದು ಚೆನ್ನಾಗಿ ಬರುತ್ತೆ. ಇನ್ನೊಂದು ಐದು ನಿಮಿಷ ಹಾಗೆ ಇರಲಿ. ಸೊ ನೋಡಿ, ಇದು ನಮ್ಗೆ ರೆಡಿ ಆಗಿದೆ ಇಲ್ವೋ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಒಂದು ಸ್ವಲ್ಪ ಕೈ ತುಪ್ಪನ ಸವರ್ಕೊಂಡು ಇದು ಉಂಡೆ ಕಟ್ಟೋ ಥರ ಇದಕ್ಕಷ್ಟೇ ಉಂಡೆ ಕಟ್ಟಬೇಕು. ಸೊ ಇದಿನ್ನೂ ಆಗಿಲ್ಲ ಅಂತ ಹೇಳಿ ನೋಡಿ, ಈ ಥರ ಉಂಡೆ ಪೂರ್ತಿ ಉಂಡೆ ಕಟ್ಟಬೇಕು. ಕಟ್ಟಕ್ಕೆ ಬಂದರೆ ಇನ್ನೊಂದು ಎರಡು ನಿಮಿಷ ಹಂಗೆ ತಿರ್ಗಿಸ್ಕೊತಾ ಇರಬೇಕು, ತಳ ಅಂಟಬಾರ್ದು. ಸೊ ಮುಂದ್ಗಡೆ ನಿಂತ್ಕೊಂಡೆ ಒಂದು ಹತ್ತು ಇಪ್ಪತ್ತು ನಿಮಿಷ ನಾವು ಮಾಡ್ಕೊಂಡ್ರೆ ಒಳ್ಳೆ ಕೊಬ್ಬರಿ ಬರ್ಫಿ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಆಯಿತು. ಇವಾಗ ನೋಡಿ ಎಲ್ಲ ಒಟ್ಟಿಗೆ ಗೂಡ್ತಾ ಇದೆ. ಸೊ ಅಲ್ಲಿವರೆಗೂ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಇವಾಗ ನಾನು ಒಂದು ಪ್ಲೇಟ್ ಇಟ್ಕೊಂಡಿದ್ನಲ್ವ, ತುಪ್ಪ ಹಾಕಿ ಅದರಲ್ಲಿ ಹಾಕೋತೀನಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಸೊ ಈ ಥರ ಪೂರ್ತಿ ಪ್ಲೇಟಲ್ಲಿ ಹಾಕಿ ಸೆಟ್ ಮಾಡಬೇಕು ಇದನ್ನು. ಸೊ ನೋಡಿ ಫ್ರೆಂಡ್ಸ್, ಈ ಒಂಚೂರು ಕೈಗೆ ತುಪ್ಪನ ತಗೊಂಡು ಸೊ ಈ ಸ್ಪೂನ್ ಮೇಲೆ ಇರೋದನ್ನು ತಗೊಂಡು ತುಂಬಾ ಬಿಸಿ ಇರುತ್ತೆ. ಸೊ ನೀಟಾಗಿ ಒಂದು ಆಕಾರ ನಮಗೆ ಬರ್ಫಿ ಬರಬೇಕಲ್ವ, ಸೊ ಆ ರೀತಿ ಬೇಗ ಬೇಗನೆ ಸೆಟ್ ಮಾಡ್ಕೋಬೇಕಾಗತ್ತೆ. ತುಂಬಾ ಬಿಸಿ ಇರುತ್ತೆ ಇದು. ಒಂದು ಒಂದೂವರೆ ಅವರು ಇಲ್ಲ ಒನ್ ಅವರ್ ಬೇಕಾಗುತ್ತೆ ಇದು ಬರ್ಫಿಯಾಗಿ ಸೆಟ್ ಆಗೋದಕ್ಕೆ. ಸೊ ಇದು ಸೆಟ್ ಆಗಲಿ, ನಾನು ಮತ್ತೆ ಆಮೇಲೆ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಸೊ ಯಾವ ಥರ ಆಗಿದೆ ಅಂಥೇಳಿ. ನೋಡಿ, ಈ ರೀತಿ ಇರಬೇಕು. ನಮ್ಗೆ ಯಾವ ಸೈಜ್ ಬೇಕು ನೋಡ್ಕೊಂಡು, ದಪ್ಪ ಸೈಜ್ ಬೇಕು ಅಂದರೆ ಸೊ ಈ ರೀತಿ ಮಾಡ್ಕೊಳ್ಳಿ, ಇಲ್ಲ ಸಣ್ಣಗೆ ಬೇಕಂದರೆ ಸ್ವಲ್ಪ ಅಗಲ ಮಾಡ್ಕೊಳ್ಳಿ ಇದನ್ನು.
ನೋಡಿ, ಈ ರೀತಿಯಾಗಿ ನಾನು ಫುಲ್ಲು ತುಪ್ಪ ಹಾಕಿ ನೋಡಿ ಈ ರೀತಿ ಒಂದು ಲೆವೆಲ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಒಂದು ಹತ್ತು ಅರ್ಧ ಗಂಟೆ ಆಗಲಿ ಇದು. ಆಮೇಲೆ ಲೈನ್ ಹಾಕ್ಕೊಳ್ಳೋಣ. ನಮ್ಗೆ ಯಾವ ಸೈಜು ಯಾವ ಶೇಪ್ ಬೇಕು ಬರ್ಫಿನ ಆ ಸೈಜ್ ಹಾಕ್ಕೊಳ್ಳೋಣ. ಮತ್ತು ಪೂರ್ತಿ ಪೀಸ್ ಆಗಿ ಬರಬೇಕು ಅಂದರೆ ಇದು ಪೂರ್ತಿ ಕಂಪ್ಲೀಟಾಗಿ ಆರಬೇಕು. ಒನ್ ಅವರ್ ಇಲ್ಲ ಎರಡು ಅವರ್ ಆಗುತ್ತೆ. ಸೊ ನೀವು ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಗ ಒಂದು ಅರ್ಧ ಗಂಟೆಯಲ್ಲಿ ತಣ್ಣಗೆ ಮಾಡಿ ತಿನ್ಬೋದು. ಸೊ ತಣ್ಣಗಾಗಿ ನಾವು ಪೀಸ್ ಹಾಕ್ತೀನಿ, ಅದ್ರದ್ದಕ್ಕಷ್ಟೇ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಹಾಗೇ ಇಡ್ತೀನಿ ನಾನು. ಒಂದು ಹಾಫ್ ಆನ್ ಅವರ್ ಆಗಲಿ, ಮತ್ತು ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತೇಳಿ. ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ಒಂದು ಅರ್ಧ ಗಂಟೆ ಆಯಿತು. ಇದನ್ನು ನಾನು ಈ ರೀತಿಯಾಗಿ ಲೈನ್ನ ಹಾಕ್ಕೋತೀನಿ. ಆಮೇಲೆ ಗಟ್ಟಿ ಆಗಿಬಿಟ್ರೆ ಲೈನ್ ಹಾಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಸೊ ನಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ನಾವು ಈ ರೀತಿ ಲೈನ್ ಹಾಕ್ಕೋಬೇಕು. ಮತ್ತು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದಿದು. ಬೆಲ್ಲದ ಮಾಡಿದ್ದೀನಲ್ವ, ಸಕ್ಕರೆದು ಮಾಡಿದ್ದೆ ಒಂದು ವ್ಲಾಗಲ್ಲಿ ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡಿದಾಗ ಮಾಡಿದ್ದೆ. ಇವತ್ತು ನಾನು ಈ ಥರ ಮಾಡ್ಕೊತಾ ಇದ್ದೀನಿ ಬೆಲ್ಲದ್ದು, ತುಂಬಾ ಚೆನ್ನಾಗಿರುತ್ತೆ. ಸೊ ಒಬ್ಬಟ್ಟು ಮಾಡಿದರೆ ಇನ್ನೂ ಚೆನ್ನಾಗಿರೋದು. ನೋಡಿ, ಈ ರೀತಿ ಲೈನ್ ಹಾಕ್ಕೊಂಡಿದ್ದೀನಿ. ಮತ್ತು ಯಾವ ಶೇಪ್ ಬೇಕು ಆ ಶೇಪ್ಗೆ ನಾವು ಸೊ ಈ ರೀತಿ ಇವಾಗೇ ಸೆಟ್ ಆಗಿಬಿಡುತ್ತೆ. ಅರ್ಧ ಗಂಟೆ ಒಂದು ಗಂಟೆ ಕಾಯೋದೇ ಬೇಡ. ನೋಡಿ, ಹತ್ತು ನಿಮಿಷ ಆಯ್ತು. ನಾನು ಒಂದು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ಇವಾಗೇ ಸೆಟ್ಟಾಗಿ ಬರ್ತಾ ಇದೆ ಮೇಲೆ. ಸೊ ಆಗಲಿ, ಒಂದು ಅರ್ಧ ಗಂಟೆ ಆಗಲಿ, ಆಮೇಲೆ ತೋರಿಸ್ತೀನಿ ನಾನು ಮತ್ತೆ ಯಾವ ರೀತಿ ಗಟ್ಟಿ ಸೆಟ್ಟಾಗಿರುತ್ತೆ ಅಂತ ಹೇಳಿ. ಸೊ ಈ ರೀತಿಯಾಗಿ ನಾನು ಪೀಸ್ಗಳು ಮಾಡ್ಕೊಂಡಿದ್ದೀನಿ. ಸೂಪರಾಗಿದೆ ಅಲ್ವಾ? ನೋಡಿ, ಆಲ್ರೆಡಿ ಸೆಟ್ಟಾಗಿದೆ ಇದು. ಇನ್ನೊಂಚೂರು ಸೆಟ್ಟಾಗಲಿ ಅಂತ. ಸ್ವೀಟ್ ಮಾತ್ರ ಸಖತ್ತಾಗಿ ಮೈಲ್ಡಾಗಿ ತುಂಬ ಟೇಸ್ಟಿಯಾಗಿದೆ ಇದು. ನಾನು ಬೆಲ್ಲದ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಬೆಲ್ಲದ ಮಾಡಿದ್ದು. ಅದಕ್ಕೆ ಮುಂಚೆ ಸಕ್ಕರೆದು ಮಾಡಿದ್ದೆ. ಇನ್ನು ಬೆಲ್ಲದ ಮಾಡೋದೇ ಬೆಸ್ಟು ಅಂತ ಅನಿಸುತ್ತೆ. ಸೊ ನೋಡಿ, ಮಕ್ಕಳಿಗೂ ಒಂದೊಂದು ಪೀಸ್ನ ಕೊಡ್ಬೋದು. ನೋಡ್ಬೋದು ಫ್ರೆಂಡ್ಸ್, ಕಂಪ್ಲೀಟಾಗಿ ಆರಿದೆ. ಇವಾಗ ಪೀಸಸ್ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಜ್ಯೂಸಿಯಾಗಿ ತುಂಬ ಟೇಸ್ಟಿಯಾಗಿ ಬಂತು ನೋಡಿ. ಸೊ ಯಾವಾಗನ ಈ ಥರ ಕಳಶದ ಕಾಯಿ ಇಲ್ಲ ದೇವಸ್ಥಾನಕ್ಕೆ ಹೋದಾಗ ತುಂಬ ಕಾಯಿ ಇರುವಾಗ ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯ್ತು ಇವತ್ತಿದು. ಸೊ ಮಾಡ್ತಾ ಮಾಡ್ತಾನೆ ಅರ್ಧ ತಿಂದಿದ್ದೀವಿ ನೋಡಿ, ಸೂಪರಾಗಿರುತ್ತೆ ನಿಜವಾಗ್ಲೂ ಅಂದ್ರೂ. ಸೊ ನೀವು ಆಚೆ ತಿಂದರೆ ಎಷ್ಟೊಂದು ರೇಟ್ ಕೊಟ್ಟು ತಿನ್ನಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ, ಎಷ್ಟು ಸುಲಭವಾಗಿ. ಸ್ವಲ್ಪ ತಣ್ಣಗಾದರೆ ಸಾಕು, ನಾನು ಅರ್ಧ ಗಂಟೆಯಲ್ಲಿ ನನಗೆ ರೆಡಿ ಆಯ್ತಿದು. ಸುಮಾರು ದಿವಸ ಇಟ್ಕೊಂಡು ತಿನ್ಬೋದು ಒಂದೊಂದೇ ಪೀಸು, ಆದರೆ ಒಟ್ಟಿಗೆ ತಿನ್ನೋಕೆ ಹೋಗಬೇಡಿ.
ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಜ್ಯೂಸಿಯಾಗಿ ಯಾವ ಥರ ಇದೆ ಅಂತೇಳಿ, ತುಂಬ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿದೆ. ನೋಡಿ ಎಷ್ಟೊಂದಾಯಿತು ಅಂತೇಳಿ ಒಂದು ಕಾಯಲ್ಲಿ ಇಷ್ಟೆಲ್ಲ ಬರ್ಫಿಗಳಾಯಿತು. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ನೋಡ್ಕೊಂಡ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕೊಬ್ಬರಿ ಬರ್ಫಿನ ಮಾಡ್ಕೊಳ್ಳೋದು ಅಂತೇಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಕ್ತೀನಿ. ಸೊ ಇವಾಗ ಅರ್ಧ ತಿಂದ್ವಿ ನಾವು. ಸೂಪರಾಗಿದೆ, ಮೈಲ್ಡಾಗಿದೆ. ಸೊ ಬೆಲ್ಲ ಸ್ವೀಟು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಹೇಗಿರುತ್ತೆ ಅಂತ ಹೇಳಿ ತಪ್ಪದಿರ ನನಗೆ ಕಮೆಂಟ್ ಮಾಡಿ. ಮತ್ತು ಹಾಗೆ ಎರಡು ದಿವಸದ ರುಟೀನ ಇವತ್ತಿನ ವ್ಲಾಗ್ಸಲ್ಲಿ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಹೊಸ ರುಟೀನ್ ಜೊತೆ ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ನಾನು ಸೊ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಮತ್ತೆ ಹೊಸ ರುಟೀನ್ ಜೊತೆ ಸಿಗ್ತೀನಿ, ಓಕೆನಾ? ಬಾಯ್.